So guys, welcome back with another videos. ಇನ್ನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಆಗಿದೆ ಇವತ್ತಿನ ಎಪಿಸೋಡ್ದು. ಆ್ಯಂಡ್ ಇಲ್ಲಿ ಒಂದು ಕ್ಯಾಪ್ಷನ್ ಹಾಕಿದ್ದಾರೆ, ಕೀಗಾಗಿ ಕದನ ಶುರುವಾಗೋ ಲಕ್ಷಣ ನಿಮಗೇನಾದರೂ ಕಾಣಿಸ್ತಿದೆಯಾ ಅಂತ ಕ್ವಶನ್ ಮಾರ್ಕ್ ಹಾಕಿದ್ದಾರೆ. ಅಂದರೆ ಇಲ್ಲಿ ಕೀಗೋಸ್ಕರ ಏನಾದ್ರು ಜಗಳ ಆಗುವಂಥ ಸನ್ನಿವೇಶ ನಿಮ್ಗೆ ಕಾಣಿಸಿದ್ಯಾ, ಆ ಥರ ಸಂದರ್ಭ ಬರ್ಬೋದು ಅಂತ ಅನಿಸ್ತಿದ್ಯಾ ಅಂತ ಕ್ವಶನ್ ಮಾರ್ಕ್ ಹಾಕ್ಬಿಟ್ಟು ಹೇಳಿದ್ದಾರೆ. ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ಅದು ನೋಡಿಕೊಂಡು ಮಾತಾಡ್ತಾ ಹೋಗೋಣ, ಓಕೆನಾ?
ನನಗೆ ಊಟ ಮಾಡಿದ ನಿದ್ದೆ ಬರುತ್ತೆ.
ಊಟ ಮಾಡೋದು ನರಕದ ನಿದ್ದೆ ಬರುತ್ತೆ.
ಹ್ಮ್
ಅಯ್ಯಪ್ಪ,
ಮಲ್ಕೊಂಡ್ರು ಸಾಕಪ್ಪ.
ಹಾಕೊಳ್ಳ ಮಗ, ಹಾಕೋದೆ.
ಎಲ್ಲ ಚೆನ್ನಾಗಿ ಊಟ ಮಾಡ್ತಾವ್ರೆ,
ಇವತ್ತು ಒಳ್ಳೆ ಊಟ ಕೊಟ್ರು ಯಾರಿಗೂ ಮಾಡಕ್ ಆಗ್ತಾ ಇಲ್ಲ ಅಲ್ಲ.
ಯಾರಿಗೂ
ಸಿಕ್ಕಾಪಟ್ಟೆ ಟಯರ್ಡ್ ಆಗೋರೆ ಗುರು ಗೇಮ್ ಮಾಡಿ. ಎಲ್ಲರೂ ಹುಷಾರಾಗಿದ್ದಾರೆ ಗುರು, ಅದೊಂದು ಮೇನು.
ಕೀ ಇಟ್ಕೊಳ್ಳೋದು ನಮ್ ಜವಾಬ್ದಾರಿ, ಕೀ ಕೀ ನಮ್ ಜವಾಬ್ದಾರಿ.
ಕೀ ಎತ್ಕೊಂಡ್ರು
ಕೊಡಿ ಕೊಡಿ ಕೊಡಿ.
ಜೋಪಾನ ಕಾಪಾಡ್ಕೊಳ್ಳೋದು ನಿಮ್ ಜವಾಬ್ದಾರಿ.
ಮಡ್ಕೆನೆ ಅಲ್ಲಿ ಇಟ್ಟಿದ್ದೀನಣ್ಣ.
ಜೋಪಾನ ಕಾಪಾಡ್ಕೊಳ್ಳೋದು ನಿಮ್ ಜವಾಬ್ದಾರಿ.
ಯಾರಪ್ಪ ಬಾಪ,
ಮಡ್ಕೆ ಇಟ್ಟೋಗಿದ್ದೆ ನಾನೇ.
ಕೊಡ್ರ ಕೊಡ್ರಿ, ಕೊಡಿ ಕೊಡಿ ಕೊಡಿ.
ಜೋಪಾನ ಕಾಪಾಡ್ಕೊಳ್ಳೋದು ನಿಮ್ ಜವಾಬ್ದಾರಿ.
ಜೋಪಾನ ಕಾಪಾಡ್ಕೊಂಡು ಮಡ್ಕೆ ಎಸ್ಕೊಂಡು ಹೋಗಿದ್ದೀನಿ ನಾನೇ.
ಚೈತ್ರ ಕೊಡಲ್ಲ ಗುರು. ಓ ತ್ರಿವಿಕ್ರಮ್ ಗುರು,
ಅಣ್ಣ ನೋಡ್ಕಣಕ್ಕೆ ಅಂತ ಬಿಟ್ಟು ಹೋಗಿದ್ದೆ, ಮಡ್ಕೆ ನಾನು ಎತ್ಕೊಂಡು ಹೋಗ್ಲಿಲ್ವಾ?
ನಿಮ್ ಜವಾಬ್ದಾರಿ ನೀವು ನೋಡಿ, ನಮ್ ಜವಾಬ್ದಾರಿ ನಾವು ನೋಡಿ.
ಚೈತ್ರ ಅಂದರೆ ರೂಲ್ಸ್ ಗುರು.
ಜವಾಬ್ದಾರಿ ಜವಾಬ್ದಾರಿ ಅಲ್ಲ.
ಕೊಡಲ್ಲ ಅಣ್ಣ, ಕೊಡಲ್ಲ ಕೊಡಲ್ಲ.
ಒಂದ್ ತಟ್ಟೆ.
ಸುರೇಶ್ ಅಣ್ಣ, ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಈಗ ಕಿತ್ಕೊಂಡ್ರೆ ನೀರು ಕೊಡಲ್ಲ, ಏನು ಕೊಡಲ್ಲ,
ಗೇಮ್ ಅಂದ್ರೆ ಗೇಮ್ ಅಷ್ಟೇ. ಓ
ಏ, ಇಲ್ಲ.
ಏನು ಕೊಡಲ್ಲ, ಸ್ಟೋರ್ ರೂಮ್ ಇಂದ ಊಟನೇ ಕೊಡಲ್ಲ.
ಇದಕ್ಕೆ ಅನ್ಸುತ್ತೆ ಜಗಳ ಅಂತ ಹೇಳಿದ್ದು.
ಸೀರಿಯಸ್ಲಿ.
ಇವಾಗ ಒಂದು ಕೀ ಏನೆಲ್ಲ ಮಾಡ್ಸತ್ತೆ ಅಂತ ಕಾದು ನೋಡ್ಬೇಕಾಗತ್ತೆ ಎಪಿಸೋಡಲ್ಲಿ. ಆ್ಯಂಡ್ ಇಲ್ಲಿ ನಿಮಗೆ ಕ್ಲಿಯರಾಗಿ ಇದು ಒಂದು ಪಾಸಿಟಿವ್ ಆದ್ರೂ ಹೋಗ್ಬೋದು, ನೆಗೆಟಿವ್ ಆದ್ರೂ ಹೋಗ್ಬೋದು, ಓಕೆನಾ? ಒಂದು ಕಡೆ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ, ಇನ್ನೊಂದು ಕಡೆ ನಾವೇನು ಮಾಡ್ಬೇಕು ನಮ್ಗೆ ಗೊತ್ತು ಅಂತಿದ್ದಾರೆ. ಯಾವ ರೀತಿ ಹೋಗುತ್ತೆ ಏನು ಕತೆ ಅಂತ ಕಾದು ನೋಡೋಣ. ಆ್ಯಂಡ್ ಇವಾಗ ಡೀಟೇಲಾಗಿ ಹೋಗೋಣ, ಓಕೆನಾ?
ನನಗೆ ಊಟ ಮಾಡಿದ ನಿದ್ದೆ
ಆ್ಯಕ್ಚುಲಿ ಇಲ್ಲಿ ಎಲ್ಲರೂ ಕೂಡ ಊಟ ಮಾಡ್ತಾ ಇದ್ದಾರೆ ನರಕದಿರೋರು ಅಂಥವ್ರು. ಆ್ಯಂಡ್ ಪಾಪ ನಮ್ಮ ಇವ್ರಿಗೆ ಯಾರು ಚೈತ್ರ ಕುಂದಾಪುರವ್ರಿಗೆ ಊಟ ಮಾಡೋ ನಿದ್ದೆ ಬರುತ್ತಂತೆ.
ಬರುತ್ತೆ.
ಹ್ಮ್
ಆ್ಯಕ್ಚುಲಿ ಮಾನಸ ತುಕಾಲಿ ಅವರು ಇದಾರಲ್ಲ, ಸೊ ಅವ್ರನ್ನ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಸಿಕ್ಕಾಪಟ್ಟೆ ಟಯರ್ಡ್ ಆಗಿದ್ದಾರೆ. ಅದಕ್ಕೆ ಮೇನ್ ಕಾರಣನೇ ಟಾಸ್ಕ್ಗಳಲ್ಲಿ ಸಿಕ್ಕಾಪಟ್ಟೆ ಫೈಟ್ಗಳು ನಡೆದಿದೆ. ಆಗ ಬೆಳಗ್ಗೆಲ್ಲ ಪ್ರೊಮೋ ನೋಡಿದ್ವಲ್ಲ, ಅಲ್ಲಿ ಸ್ವಲ್ಪ ಅದು ಇದೆಲ್ಲ ಆಗ್ತಿತ್ತಲ್ಲ, ಈಗ ಎಲ್ಲರೂ ಕೂಡ ನಾರ್ಮಲ್ ಆಗಿದ್ದಾರೆ. ಸೊ ಎಲ್ಲರೂ ಕೂಡ ಆರಾಮಾಗಿದ್ದಾರೆ. ಸೊ ತಯಾರಿಸೋ ಅವಶ್ಯಕತೆ ಇಲ್ಲ, ಓಕೆನಾ?
ಮಲ್ಕೊಂಡ್ರು ಸಾಕಪ್ಪ.
ಆ್ಯಂಡ್ ಇಲ್ಲಿ ನೀವು ಅಬ್ಸರ್ವ್ ಮಾಡಿ ಚೈತ್ರ ಕುಂದಾಪುರ ಅವ್ರನ್ನ ಎಷ್ಟು ಆರಾಮಾಗಿ ಬಂದು ಅಲ್ಲಿ ಕೂತಿದ್ದವರು ಎದ್ದು ಬರ್ತಾರೆ, ಓಕೆನಾ? ಅಂದರೆ ಅವರು ಯಾವ ಲೆವೆಲ್ ಗೇಮ್ ಆಡ್ತಿದ್ದಾರೆ ಅನ್ನೋದು ತುಂಬ ಕ್ಲಿಯರಾಗಿ ಗೊತ್ತಾಗುತ್ತೆ ಇಲ್ಲಿ. ಆ್ಯಂಡ್ ಎಲ್ಲನೂ ಕೂಡ ಎಷ್ಟು ಅಬ್ಸರ್ವ್ ಮಾಡ್ತಾರೆ ಅನ್ನೋದು ಕೂಡ ತುಂಬ ಕ್ಲಿಯರಾಗಿ ಗೊತ್ತಾಗ್ತದೆ ಇಲ್ಲಿ.
ಕೊಡ್ಲ ಮಗ, ಹಾಕೋದೆ.
ಎಲ್ಲಾನು ಐತೆ.
ಇವತ್ತು ಒಳ್ಳೆ ಊಟ ಕೊಟ್ರು ಯಾರಿಗೂ ಮಾಡಕ್ ಆಗ್ತಾ ಇಲ್ಲ ಅಲ್ಲ.
ಇದು ನಮ್ಮ ಅನುಷಾ ಅವರು ಹೇಳುವಂಥದ್ದು. ಆ್ಯಕ್ಚುಲಿ ನೀವು ಅಬ್ಸರ್ವ್ ಮಾಡಿದ್ರೆ ಸ್ಕ್ರೀನಲ್ಲಿ ಇವತ್ತು ಬೇರೆ ವೆರೈಟಿ ವೆರೈಟಿ ಊಟ ಕೊಟ್ಟಿದ್ದಾರೆ ಅನಿಸುತ್ತೆ. ಮೊಸರನ್ನ ಮತ್ತು ಏನೋ ಬೇರೆ ಇದೆ ಅನಿಸುತ್ತೆ, ಜೊತೆಗೆ ಉಪ್ಪಿನಕಾಯಿ ಕೂಡ ಇದೆ ಅಲ್ಲಿ. ಸೊ ಸ್ವಲ್ಪ ಸ್ಪೆಷಲಾಗಿ ಕೊಟ್ಟಿದ್ದಾರೆ ಫೈನಲಿ ಅವ್ರಿಗೆ. ಸೊ ಇದನ್ನು ಹೇಳ್ತಿದ್ದಾರೆ. ಬಟ್ ಏನಪ್ಪ ಪ್ರಾಬ್ಲಮ್ ಅಂದರೆ ಇವಾಗ ಅದನ್ನು ಎಂಜಾಯ್ ಮಾಡೋಕ್ಕೂ ಆಗ್ತಿಲ್ಲ ಅವ್ರಿಗೆ, because ಈಗ ಅವ್ರು ಟಯರ್ಡ್ ಆಗಿದ್ದಾರೆ ಅನಿಸುತ್ತೆ. ಅದಕ್ಕೆ
ಯಾರಿಗೂ
ಇವ್ರ ಮುಖದ ರಿಯಾಕ್ಷನ್ ನೋಡ್ರೆ ಗೊತ್ತಾಗ್ತದೆ ಇವರು ಎಷ್ಟು ಎಫರ್ಟ್ ಹಾಕಿದ್ದಾರೆ ಗೇಮಲ್ಲಿ, ಏನೇನಾಗಿದೆ ಅಂತ. ಇಲ್ಲಿ ಅಬ್ಸರ್ವ್ ಮಾಡಿ,
ಕೀ ಇಟ್ಕೊಳ್ಳೋದು ನಮ್ ಜವಾಬ್ದಾರಿ.
ಸೊ ಇಲ್ಲಿ ಕೀನೇ ಎತ್ಕೊಬಂದಿದ್ದಾರೆ, ಓಕೆನಾ? ಯಾರು? ನಮ್ಮ ಚೈತ್ರ ಕುಂದಾಪುರ. ಸುಮ್ಮನೆ ಕೂತಿದ್ರು, ಜಸ್ಟ್ ಕಣ್ಣ ಇದು ಮಾಡಿದ್ರು, ಕೀ ಕಾಣ್ತು, ಸೀದಾ ಎತ್ಕೊಂಬಂದಾರೆ. ಇದು ಆ್ಯಕ್ಚುಲಿ ನಿನ್ನೆ ಎಪಿಸೋಡ್ ನೋಡ್ರು ಗೊತ್ತಾಗುತ್ತೆ ನಿಮಗೆ, ಈ ಕೀ ಕದಿಯೋದಕ್ಕೆ ಸಿಕ್ಕಾಪಟ್ಟೆ ಪ್ರಯತ್ನಗಳು ಮಾಡೋರು, ಸಿಗಾಕೊಂಡ್ರು, ಕದಿಯೋಕ್ಕಾಗಿರಲಿಲ್ಲ. ಬಟ್ ಇವತ್ತು ಎಕ್ಸಿಕ್ಯೂಟ್ ಮಾಡಿದ್ದಾರೆ. ಅಂದರೆ ಸಿಕ್ಕಾಪಟ್ಟೆ ಈ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನು ಮತ್ತು ಹೆಂಗೆ ಮಾಡ್ಬೇಕು ಹೆಂಗೆ ಮಾಡಬೇಕು, ಗೇಮ್ನ ಯಾವ ರೀತಿ ತಗೊಂಡು ಹೋಗ್ಬೇಕು ಅನ್ನೋದ್ರ ಬಗ್ಗೆ ತುಂಬ ಕ್ಲಿಯರ್ ಐಡಿಯಾ ಇಟ್ಕೊಂಡಿದ್ದಾರೆ ಗುರು, ಸೀರಿಯಸ್ಲಿ.
ಕೀ ಕೀ ನಮ್ ಜವಾಬ್ದಾರಿ.
ಸೊ ರೂಲ್ಸ್ ಬಗ್ಗೆ ಆ್ಯಕ್ಚುಲಿ ಇಲ್ಲಿ ನನಗೂ ಒಂದ್ಸಲ ಡೌಟ್ ಆಗುತ್ತೆ ಏನಂದರೆ, ರೂಲ್ಸ್ ಏನಿರ್ಬೋದು ಎಕ್ಸಾಕ್ಟಾಗಿ ಅಂತ ಅನ್ಸುತ್ತೆ. ಬಟ್ ಚೈತ್ರ ಕುಂದಾಪುರ ಅವರು ನಿನ್ನೆ ಹೇಳಿದ ಮಾತು ಕೇಳಿಸ್ಕೊಬೋದು. ಮೊದಲು ನಾನು ಬೇರೆಯವ್ರು ಹೇಳೋದನ್ನ ಕೇಳ್ತೀನಿ ಅಂತ. ಸೊ ರೂಲ್ಸ್ಗಳನ್ನ ಹೇಳಿದ್ದಾರೆ, ಅದನ್ನ ತುಂಬ ಚೆನ್ನಾಗಿ ಕೇಳಿಸ್ಕೊಂಡೆ ಇವ್ರು ಇಷ್ಟೆಲ್ಲ ಪ್ಲ್ಯಾನ್ ಮಾಡಿ ಇದಕ್ಕೆಲ್ಲ ಕರೆಕ್ಟಾಗಿ ಪ್ಲ್ಯಾನ್ ಮಾಡ್ಕೊಂಡು ಕೂತಿರೋದು, ಓಕೆನಾ?
ಕೊಡಿ ಕೊಡಿ
ನಮ್ ಜವಾಬ್ದಾರಿ ಕೇಟ್ಕೊಳ್ಳೋದು, ಜೋಪಾನ ಕಾಪಾಡ್ಕೊಳ್ಳೋದು ನಿಮ್ ಜವಾಬ್ದಾರಿ.
ಜೋಪಾನ ಕಾಪಾಡ್ಕೊಳ್ಳೋದು
ಆ್ಯಕ್ಚುಲಿ ಇಲ್ಲಿ ಇರೋದೇನಪ್ಪ ವಿಷಯ ಅಂದರೆ, ನರ್ಕದಲ್ಲಿರುವಂಥ ಸ್ಪರ್ಧೆಗಳೇನಿದ್ದಾರೆ ಅವ್ರು ಏನಾದ್ರು ಮಾಡ್ತಾರೆ ಅಂತ ಗೊತ್ತು, ಓಕೆನಾ? ಸೊ ಹಾಗಾಗಿ ಅವರು ಸ್ವಲ್ಪ ಜವಾಬ್ದಾರಿಯಿಂದ ಇರಬೇಕಾಗತ್ತೆ. ಈ ಕೀಗಳೆಲ್ಲ ಆಗ್ಬೋದು, ಬೇರೆ ವಸ್ತುಗಳಾಗ್ಬೋದು, ಜೋಪಾನ ಇಟ್ಕೊಳ್ಳುವಂಥದ್ದು ಸ್ವರ್ಗದಲ್ಲಿರುವಂಥ ಸ್ಪರ್ಧಿಗಳ ಒಂದು ಮೇನ್ ಟಾಸ್ಕ್ ಆಗಿರುತ್ತೆ.
ನಿಮ್ ಜವಾಬ್ದಾರಿ.
ಮಡ್ಕೆನೆ ಅಲ್ಲಿ ಇಟ್ಟಿದ್ದೀನಣ್ಣ.
ಕೇಳಿಸ್ಕೊಳ್ಳಿ,
ಜೋಪಾನ ಕಾಪಾಡ್ಕೊಳ್ಳೋದು ನಿಮ್ ಜವಾಬ್ದಾರಿ.
ಚೈತ್ರ ಕುಂದಾಪುರ ಇದ್ರ ಮಾತ್ರ ಚೆನ್ನಾಗಿ ಮೆನ್ಷನ್ ಮಾಡ್ತಾರೆ. ಸೊ ಅದ್ರ ರೂಲ್ ಬುಕ್ಕಲ್ಲಿ ಇತ್ತು ಅನ್ಸುತ್ತೆ ಹಂಗಾರೆ.
ನೀರ್ ಎತ್ಕೊಂಡು ಹೋಗಿ ಮಡ್ಕೆ ಇಟ್ಟು
ಬಟ್ ಸಮ್ಟೈಮ್ಸ್ ಅನ್ಸುತ್ತೆ ನನಗೆ, ಇದು ಈ ರೂಲ್ಸ್ ಇಲ್ಲ ಅಂದಿದ್ರೆ ನಾನು ಮೊದಲೇ ಅಂದ್ಕೊಂಡಿದ್ದರೆ ಈ ಥರ ಎಲ್ಲ ಏನೂ ಇರಲ್ಲ ಗುರು ಅಂತ ಅಂದ್ಕೊಂಡಿದ್ದೆ. ಬಟ್ ಇವ್ರು ಯಾಕೋ ಸಿಗಾಡು ಮೆನ್ಷನ್ ಮಾಡ್ತಾರೆ ಅಂದರೆ ರೂಲ್ಸ್ ಬುಕ್ಕಲ್ಲಿ ಇದೆ ಅಂತ ಅನ್ಸುತ್ತೆ. ಬಟ್ ಅಕಸ್ಮಾತ್ ರೂಲ್ಸ್ ಬುಕ್ಕಲ್ಲಿ ಇಲ್ದಂತೆ ಇವರೆಲ್ಲ ಹಿಂಗೆ ಅಂದ್ಕೊಂಡು ಮಾಡ್ತಾಯಿದ್ದಾರೆ, ಸುಮ್ಮನೆ ಸೀನ್ ಕ್ರಿಯೇಟ್ ಹಂಗೆ ಆಗ್ತದೆ ಅಷ್ಟೇ, ಓಕೆನಾ?
ನಾನೇ
ಕೊಡ್ರ ಕೊಡ್ರಿ, ಕೊಡಿ ಕೊಡಿ ಕೊಡಿ.
ಜೋಪಾನ ಕಾಪಾಡ್ಕೊಳ್ಳೋದು ನಿಮ್ ಜವಾಬ್ದಾರಿ.
ಜೋಪಾನ ಕಾಪಾಡ್ಕೊಂಡು ಹೋಗಿ ಮಡ್ಕೆ ಇಸ್ಕೊಂಡು
ಅಯ್ಯೋ, ಇಲ್ಲಿ ನಮ್ಮ ತ್ರಿವಿಕ್ರಮ್ ಅವ್ರದ್ದು ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ. ಆ್ಯಂಡ್ ಇಲ್ಲಿ ಏನು ಸೀನ್ ಆಗಿದೆ ಅಂತ ಹೇಳ್ಬಿಡ್ತೀನಿ. ನೀರು ಕೇಳಿದ್ದಾರೆ, ಸೊ ಮಡಿಕೆ ನೀರು ತಗೊಂಡು ಹೋಗಿದ್ದಾರೆ, ಇವ್ರು ಓಪನ್ ಮಾಡಿದ್ದಾರೆ. ಓಪನ್ ಮಾಡಿಬಿಟ್ಟು ಕೀನ ಅಲ್ಲೇ ಬಿಟ್ಬಿಟ್ಟಿದ್ದಾರೆ, ಓಕೆನಾ? ಕೀ ಬಿಟ್ಬಿಟ್ಟು ನೀರು ತರಕ್ಕೆ ಹೋಗಿದ್ದಾರೆ. ನೀರು ತುಂಬ್ತಾ ಇದೆ, ನಿಮ್ಗೆ ಸ್ಕ್ರೀನ್ ನೋಡ್ಬೋದು ನೆಕ್ಸ್ಟು. ಸೊ ನೀರು ತರಕ್ಕೆ ಹೋಗಿದ್ದಾರೆ, ಇಲ್ಲಿ ಅಲೆ ಕೀನ ಎಗ್ಗಿಸಿದ್ದಾರೆ.
ಹೋಗಿದ್ದೀನಿ ನಾನೇ. ಅಣ್ಣ ರೋಲ್ ಬೇಕು ನೀವು ಅಣ್ಣ ನೋಡ್ಕಣಕ್ಕೆ ಅಂತ ಬಿಟ್ಟು ಹೋಗಿದ್ದೆ, ಮಡ್ಕೆ ನಾನು ಎತ್ಕೊಂಡು ಹೋಗ್ಲಿಲ್ವಾ? ಅಣ್ಣ ನಿಮ್ ಜವಾಬ್ದಾರಿ ನೀವು ನೋಡ್ರಿ ಅಣ್ಣ.
ನಿಮ್ ಜವಾಬ್ದಾರಿ ನೀವು
ಆ್ಯಕ್ಚುಲಿ ಗೋಲ್ಡ್ ಸುರೇಶ್ ಕೂಡ ತುಂಬ ಒಳ್ಳೆ ಕ್ಯಾರೆಕ್ಟರ್ ಕಾಣಿಸ್ಕೊತಿದ್ದಾರೆ ಅವರು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ತಾರೆ. ಆ್ಯಕ್ಚುಲಿ ಇವರು ಏನಂತಾರೆ, ನಾ ಅಂದ್ಕೊಂಡು ಹಿಂಗೆ ಇರ್ತಾರೆ ಹಂಗೆ ಇರ್ತಾರೆ ಅಂತ, ಹಂಗಿಲ್ಲ. ತುಂಬ ಒಂಥರ ಏನಂತಾರೆ, ಎಲ್ಲರ ಜೊತೆ ಪ್ರೀತಿಯಿಂದನೇ ಇದ್ದಾರೆ, ಚೆನ್ನಾಗಿ ಆಟ ಆಡ್ತಿದ್ದಾರೆ, ಎಲ್ಲಿ ಮಾತಾಡ್ಬೇಕು ಅಲ್ಲಿ ಚೆನ್ನಾಗಿ ಮಾತಾಡ್ತಿದ್ದಾರೆ, ಚೆನ್ನಾಗಿದೆ ಕ್ಯಾರೆಕ್ಟರ್ ಮಾತ್ರ.
ನೋಡಿ, ನಮ್ ಜವಾಬ್ದಾರಿ ನಾವು ನೋಡಿ.
ನಾ ಜವಾಬ್ದಾರಿ ಜವಾಬ್ದಾರಿ ಅಲ್ಲ ನೋಡಿ ಸರ್.
ಕೊಡಲ್ಲ ಅಣ್ಣ, ಕೊಡಲ್ಲ ಕೊಡಲ್ಲ.
ನನ್ ತಟ್ಟೆ.
ಚೈತ್ರ ಕುಂದಾಪುರ ಅವ್ರು ಮಾತ್ರ ಅವ್ರು ಮಾತ್ರ ಸೋಲ್ಸೋಕೆ ಹೋಗಲ್ಲ, ಮತ್ತು ಜೊತೆಗೆ ಅವ್ರು ಏನು ಹಿಡ್ದಿರ್ತಾರೆ ಅದೇ ಮಾತುಗಳು, ಇನ್ನು ಅದ್ರ ಮುಂದೆ ಆಚೆನೇ ಬರಲ್ಲ ವ್ಯಕ್ತಿ.
ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಈಗ ಕಿತ್ಕೊಂಡ್ರೆ
ನಾನು ಹೇಳಿದ್ನಲ್ಲ ನೀರು ತುಂಬ್ತಿದ್ದೆ.
ನೀರು ಕೊಡಲ್ಲ, ಏನು ಕೊಡಲ್ಲ, ಏನು
ಏ ಇಲ್ಲ.
ಸೊ ಇಲ್ಲಿ ಇವಾಗ ಏನೋ ಕೀ ಕೊಡಲಿಲ್ಲ ಅಂದರೆ ನಾನು ನೀರು ಕೊಡಲ್ಲ, ಮತ್ತು ಇನ್ನೇನು ಕೊಡಲ್ಲ, ಊಟ ಇಟ ಕೊಡಲ್ಲ ಅಂತ ಹೇಳ್ತಿರುವಂಥದ್ದು ನಮ್ಮ ಇವರು ಉಗ್ರ ಮಂಜು ಅವರು, ಓಕೆನಾ?
ಕೊಡಲ್ಲ, ಸ್ಟೋರ್ ರೂಮ್ ಇಂದ ಊಟನೇ ಕೊಡಲ್ಲ. ಸೀರಿಯಸ್ಲಿ.
ಸೊ ಇದಕ್ಕೇನೆ ಗಲಾಟೆನೋ ಆಗುವಂಥ ಸಂದರ್ಭ ಕಾಣಿಸಿದ್ಯಾ ಅಂತ ಹೇಳ್ತಿರುವಂಥದ್ದು, ಓಕೆನಾ. ಇಲ್ಲೇ ನೋಡಿ, ಸೇಮ್ ಸಿಚುವೇಶನ್ನು, ಒಂದೇ ವಿಷಯ, ಆದರೆ ಎರಡು ವ್ಯಕ್ತಿಗಳು ಕಾಣಿಸ್ತಿದ್ದಾರೆ ನಮಗೆ ಇಲ್ಲಿ. ಎರಡು ವ್ಯಕ್ತಿಗಳು ಡಿಫ್ರೆಂಟ್ ಪಾಯಿಂಟ್ ಆಫ್ ವ್ಯೂಯಿಂದ ಮಾತಾಡುವಂಥದ್ದು, ಥಿಂಕ್ ಮಾಡಿಕೊಂಡು ಅವ್ರು ರಿಯಾಕ್ಟ್ ಮಾಡುವಂಥ ರೀತಿಗಳು ಅಬ್ಸರ್ವ್ ಮಾಡಿ. ಇಲ್ಲಿ ಆ್ಯಕ್ಚುಲಿ ನಮ್ಮ ಯಾರು ಆ ಜಾಗದಲ್ಲಿ ಇವ್ರು ಇಲ್ಲಕ್ಕೆ ಇಲ್ಲ ಉಗ್ರಂ ಮಂಜು, ಬಟ್ ಆ ವಿಷಯ ಗೊತ್ತಾಗಿರೋದಕ್ಕೆ ಅಷ್ಟು ರಿಯಾಕ್ಟ್ ಮಾಡ್ತಾರೆ. ಬಟ್ ಆ ಜಾಗದಲ್ಲಿರುವಂಥ ತ್ರಿವಿಕ್ರಮು ಅಲ್ಲಿ ಎಷ್ಟು ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ ಅಂದರೆ ಅದು ಇನ್ನೂ ಪಾಸಿಟಿವ್ ಆಗಿ, ಅಂದರೆ ಒಳ್ಳೆತನದಿಂದ ಏನಾದ್ರು ಗೆಲ್ಲಕ್ಕೆ ಸಾಧ್ಯನಾ ಅಂತ ನೋಡ್ತಾ ಇದ್ದಾರೆ. ಬಟ್ ಇಲ್ಲಿ ಉಗ್ರಂ ಅವರು ಒಂದು ಸ್ವಲ್ಪ, ಉಗ್ರಂ ಮಂಜು ಅವರು ಅಗ್ರೆಸಿವ್ ಆಗಿ ಹೋಗ್ತಾ ಇದ್ದಾರೆ. ನೀವು ಕೊಡಲ್ಲ ಅಂದರೆ ಬೇಡ ಬಿಡು ಗುರು, ನಾನು ನಿಂಗೆ ಕೊಡೋ ಫೆಸಿಲಿಟಿ ಕೊಡಲ್ಲ. ಬಟ್ ಇಲ್ಲಿ ಒಂದು ರೂಲ್ಸ್ ಅಂತ ಬಂದಾಗ ಇಲ್ಲಿ ಏನಾಗುತ್ತೆ ಗೊತ್ತಾ, ಈ ಸ್ವರ್ಗದಲ್ಲಿರುವಂಥ ವ್ಯಕ್ತಿಗಳು ನರಕದಲ್ಲಿರುವಂಥ ವ್ಯಕ್ತಿಗಳಿಗೆ ಕೊಡಲೇಬೇಕಾಗತ್ತೆ ಏನದು ಮಡಕೆ ಮತ್ತು ಊಟದನ್ನು. ಸೊ ಅವ್ರು ಫಾಲೋ ಮಾಡಲೇಬೇಕು. ಆ್ಯಂಡ್ ಜೊತೆಗೆ ಅವೆಲ್ಲನೂ ಕೂಡ ಜೋಪಾನ ಇಟ್ಕೊಳ್ಳೋದು ಕೂಡ ಅವ್ರ ಜವಾಬ್ದಾರಿ ಆಗಿರುತ್ತೆ. ಸೊ ಇಲ್ಲಿ ನರಕದಲ್ಲಿರೋರೇ ಸ್ವಲ್ಪ ತಲೆ ಉಪಯೋಗಿಸಿ ಪ್ಲ್ಯಾನ್ಗಳು ಮಾಡ್ಕೊಂಡು ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿ ಮಾಡ್ತಾಯಿದ್ದಾರೆ. ಸ್ವಲ್ಪ ಸೀರಿಯಸ್ ಆಗಿರಬೇಕಾಗುತ್ತೆ, ಎಲ್ಲ ಕಡೆ ಗಮನ ಕೊಡಬೇಕಾಗುತ್ತೆ ಸ್ವರ್ಗದಲ್ಲಿರೋರು. ಬಟ್ ಹೆಂಗೆ ಹೋಗುತ್ತೆ ಏನು ಕತೆ ಅಂತ ಇವತ್ತಿನ ಎಪಿಸೋಡ್ ನೋಡೋಣ. ಸಿಗೋಣ ಮತ್ತೆ. ನಿಮಗೆ ಅನಿಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಬಟ್ ನನಗಂತೂ ಇಲ್ಲಿ ತ್ರಿವಿಕ್ರಮ್ ಅವರು ರಿಯಾಕ್ಟ್ ಮಾಡಿದ ರೀತಿ ಚೆನ್ನಾಗಿತ್ತು. ಆ್ಯಂಡ್ ಜೊತೆಗೆ ಅವ್ರು ಕೇಳ್ಕೊತಿದ್ದಾರೆ, ಅಂದರೆ ಒಳ್ಳೆ ತಂದೆ ಗೆಲ್ಲಕ್ಕಾಗುತ್ತೆ ಅಂತ ಟ್ರೈ ಮಾಡ್ತಾಯಿದ್ದಾರೆ. ಸೊ ಅದು ಯಾವಾಗ ಕೂಡ ಬೆಸ್ಟ್ ವೇ. ಅದು ಆಗಲಿಲ್ಲ ಅಂದರೆ ನೆಕ್ಸ್ಟ್ ಏನಾದ್ರು ಮಾತಾಡಿದ್ರು ಒಂದು ಅರ್ಥ ಇರುತ್ತೆ. ಈಗ ನಾನು ಹಿಂಗೆ ಟ್ರೈ ಮಾಡಿದೆ ಕೂಡ ಹಂಗೆ ಮಾಡಿಲ್ಲ, ಸೊ ನಾನು ಇದು ನೆಕ್ಸ್ಟ್ ಆಪ್ಷನ್ ಯೂಸ್ ಮಾಡ್ಕೋತೀನಿ ಅನ್ನೋದಕ್ಕೆ ಒಂದು ಅರ್ಥ ಇದೆ ಅಂತ ಅನಿಸ್ತು. ಇನ್ನೊಂದು ವಿಷಯ ಹೇಳಬೇಕಾಗಿತ್ತು, ವಿಡಿಯೋ ಕಟ್ ಮಾಡಿಬಿಟ್ಟು ತಿರ್ಗಿ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಏನಪ್ಪ ಅಂದರೆ ಈ ಚಿಕ್ಕ ವಿಡಿಯೋಗಳನ್ನ ಥರ ಲೆಂತಿಯಾಗಿ ಎಕ್ಸ್ಪ್ಲೇನ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಬಟ್ ಏನಪ್ಪ ಅಂದರೆ ನಿಮಗೆ ಪ್ರೋಮೋಗಳದ್ದು ಏನಿದೆ ಅಷ್ಟನ್ನ ತುಂಬ ಪಾಯಿಂಟ್ ಆಫ್ ವ್ಯೂಯಿಂದ ಎಕ್ಸ್ಪ್ಲೇನ್ ಮಾಡಿಬಿಟ್ರೆ ಡೀಟೇಲ್ ಆಗಿ ನಿಮಗೆ ಎಪಿಸೋಡ್ದು ರಿವ್ಯೂ ಏನು ಬರುತ್ತೆ ಅದರಲ್ಲಿ ತುಂಬ ಕಡಿಮೆ ಟೈಮ್ ಆಗುತ್ತೆ. ಈಗ ನಂಗೆ ಹದಿನೈದು ಇಪ್ಪತ್ತು ನಿಮಿಷ ಎಲ್ಲ ಹೋಗ್ತಿತ್ತು, ಮೊದಲು ಇಪ್ಪತ್ತೈದು ನಿಮಿಷ ಗಂಟೆ ಹೋಗ್ತಿತ್ತು, ಓಕೆನಾ. ಸೊ ಇವಾಗ ಅದೇನಾಗ್ತದೆ ಅಂದರೆ ಹತ್ತು ನಿಮಿಷಕ್ಕೆ ಬಂದು ನಿಂತ್ಕೋತಿದೆ. ನನಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ಈ ಥರ ಮಾಡ್ತಾಯಿದ್ದೀನಿ, ಯಾರು ಬೇಜಾರು ಮಾಡ್ಕೋಬೇಡಿ. ಆ್ಯಂಡ್ ಜಿಯೋ ಸಿನಿಮಾ ಜೊತೆ ಕೊಲಾಬ್ ಆಗಿರೋದ್ರಿಂದ ನಾನು ನನ್ನ ಕೈಲಿ ಎಷ್ಟು ಸಾಧ್ಯ ನಾನು ಪ್ರಮೋಟ್ ಮಾಡ್ಕೋತಿದ್ದೀನಿ, ನನಗೂ ಹೆಲ್ಪ್ ಆಗುತ್ತೆ ಆ್ಯಂಡ್ ಜಿಯೋ ಸಿನಿಮಾರ್ಗೂ ಹೆಲ್ಪ್ ಆಗುತ್ತೆ. ಆ್ಯಂಡ್ ಬಿಗ್ ಬಾಸ್ದು ಪ್ರೋಮೋ ಆಗ್ಬೋದು, ಎಪಿಸೋಡ್ ಆಗ್ಬೋದು, ಪ್ರತಿಯೊಂದು ನಾನು ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಲೈವ್ ಅಪ್ಡೇಟ್ಸ್ಗಳಿಲ್ಲ ಈ ಸಲ ನಿಮ್ಗೆ ಗೊತ್ತಿರೋ ಹಾಗೆ, ಇದ್ದಿದ್ರೆ ಅದನ್ನು ಮಾಡ್ತಾಯಿದ್ದೆ. ಆ್ಯಂಡ್ ಜೊತೆಗೆ ನಂದು ಒಂದು ಪಾರ್ಟ್ ಟೈಮ್ ಜಾಬ್ ಆಗಿರೋದ್ರಿಂದ ಯೂಟ್ಯೂಬು, ಸೊ ನಾನು ಒಂದು ಫೋರ್ ಮಂತ್ಸ್ ಎಷ್ಟು ಎಫರ್ಟ್ ಹಾಕ್ತೀನೋ ಅಷ್ಟು ನನಗೆ ಒಳ್ಳೆಯದು. ಸೊ ಅದೇ ದುಡ್ಡನ್ನ ತೊಗೊಂಡು ನಾನು ನನ್ನ ತೋಟದಲ್ಲಿ ಏನು ಮಾಡ್ಕೋಬೇಕು, ಅದಕ್ಕೆ ನನ್ನ ಕನಸು ಏನಿದೆ ಅದನ್ನು ಮಾಡೋಕ್ಕೆ ನನಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಬೇಜಾರು ಮಾಡ್ಕೊಬೇಡಿ, I know ಕಮೆಂಟ್ಸ್ಗಳನ್ನ ನಾನು ನೋಡ್ತಾ ಇರ್ತೀನಿ. ಆ್ಯಂಡ್ ರೀಸೆಂಟ್ ಟೈಮಲ್ಲಿ ಯಾವ ಕಮೆಂಟ್ಸ್ಗಳಿಗೆ ಹೋಗ್ತಿಲ್ಲ. ರೀಸೆಂಟ್ ಅಂದರೆ ಸ್ವಲ್ಪ ಕಣ್ಣು ತುಂಬ ಪೇಯ್ನ್ ಬರ್ತಾಯಿದೆ, ರಿಪ್ಲೈ ಮಾಡೋಕೆ ಹೋಗ್ತಿಲ್ಲ, ಜಸ್ಟ್ ಲೈಕ್ ಮಾಡೋಕ್ಕಾದ್ರೆ ಟ್ರೈ ಮಾಡ್ತಾಯಿದ್ದೀನಿ. ಸೊ ಯಾರು ಬೇಜಾರು ಮಾಡ್ಕೋಬೇಡಿ ಅಷ್ಟೇ ಹೇಳುವಂಥದ್ದು. ಸುಮಾರು ಜನ ಬೈ ಬೈತಿದ್ದೀರಾ ಆ್ಯಂಡ್ ತುಂಬ ಜನಕ್ಕೂ ಕೂಡ ಕ್ಲಾರಿಟಿ ಕೊಡೋದಿದೆ. ನಾನು ಸಪ್ರೇಟ್ ವೀಡಿಯೋ ಮಾಡ್ತೀನಿ, ಮಾತಾಡೋಣ, ಓಕೆನಾ. ಒಂದು ಸಲ ಲೈವ್ ಬಂದು ಮಾತಾಡೋ ಪ್ಲಾನ್ ಇದೆ. ಸಿಗೋಣ ಮತ್ತೆ. ಇವತ್ತು ಎಪಿಸೋಡ್ ಹೇಗಿರುತ್ತೆ ಕತೆ ಅಂತ ಕಾದು ನೋಡೋಣ. Bye bye guys.